ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಟೂರ್ನಮೆಂಟ್ ಮುಗಿದು ಒಂದು ವಾರ ಕಳೆದಿತ್ತು. ಅಂದು ಅನಸೂಯಮ್ಮನವರನ್ನು ಡಾಕ್ಟರ್ ಡಿಸ್ಚಾರ್ಜ್ ಮಾಡಿ ಮನೆಗೆ ಕರೆದುಕೊಂಡು ಹೋಗಬಹುದು ಎಂದು ಹೇಳಿದ ಕಾರಣ ಬೆಳಿಗ್ಗೆನೇ ಬೇಗ ಎದ್ದು ರೆಡಿಯಾಗುತ್ತಿದ್ದಳು ಇಂಚರ. ಹಾಗೆ ಅಂದಿನ ದಿನವೇ ತನ್ನ ಅಜ್ಜಿಯ ಜೊತೆ ತನ್ನ ಮನೆಗೆ ಹೋಗಬೇಕು ಎಂದು ನಿರ್ಧಾರ ಸಹ ಮಾಡಿದ್ದಳು. ಕನ್ನಡಿ ಮುಂದೆ ನಿಂತು ರೆಡಿಯಾಗುತ್ತಿದ್ದ ಇಂಚರ ಮುಂದೆ ಕಾಫಿ ಕಪ್ ಹಿಡಿದಳು ರಶ್ಮಿ. ಆಗ ಅವಳಿಗೊಂದು ಸ್ಮೈಲ್ ಮಾಡಿ thank you Rashmi ಎಂದು ಕಾಫಿ ಕಪ್ ಪಡೆದು, ರಶ್ಮಿ ಬೇಗ ನಿನ್ನ ಲಗೇಜ್ನೆಲ್ಲ ಪ್ಯಾಕ್ ಮಾಡ್ಕೊ, ಇನ್ನೇನು ಸಿದ್ ಬಂದ್ಬಿಡ್ತಾನೆ ಎಂದು ಹೇಳಿ ಕಾಫಿ ಗುಟುಕೇರಿಸಿದಳು. ನನ್ನ ಲಗೇಜ್ ಯಾಕೆ ಪ್ಯಾಕ್ ಮಾಡಬೇಕು ಎಂದು ಗೊಂದಲದಿಂದ ಕೇಳಿದಳು ರಶ್ಮಿ. ಯಾಕಂದರೆ ಇನ್ಮೇಲಿಂದ ನನ್ನ ಜೊತೆ ನಮ್ಮ ಮನೆಯಲ್ಲೇ ಉಳ್ಕೋತಾ ಇದ್ದೀಯಲ್ಲ ಅದಕ್ಕೆ ಎಂದು ಹೇಳಿ ನಕ್ಕಳು. ಏನು, ನಾನು ನಿನ್ನ ಜೊತೆ ನಿಮ್ಮನೆಗೆ ಬರೋದಾ? ಅದೆಲ್ಲ ಆಗಲ್ಲ, ನಾನು ಇಲ್ಲೇ ಇರ್ತೀನಿ, ನಿನಗೆ ನೋಡಬೇಕು ಅನಿಸ್ದಾಗೆಲ್ಲ ಇಲ್ಲಿಗೆ ಬಾ ಎಂದು ಅವಳ ಮಾತನ್ನು ನಿರಾಕರಿಸಿದಳು ರಶ್ಮಿ. ನಾನು ಹೋದರೆ ನೀನು ಇಲ್ಲೊಬ್ಬಳೇ ಆಗ್ತೀಯ, ಅದಕ್ಕೆ ಹೇಳ್ತಾ ಇದ್ದೀನಿ, ಸುಮ್ಮನೆ ನನ್ನ ಜೊತೆ ಬಾ. ಕೆಲಸದ ಬಗ್ಗೆ ಯೋಚನೆ ಇದ್ದರೆ ಅದರ ಬಗ್ಗೆ ಚಿಂತೆ ಬಿಡು, ನಾನು ಸಿದ್ಗೆ ಹೇಳ್ತೀನಿ, ಆಫೀಸ್ಗೆ ಹೋಗೋಕ್ಕೂ ಮುಂಚೆ ನಿನ್ನ ಡ್ರಾಪ್ ಮಾಡಿ ಹೋಗ್ತಾನೆ ಎಂದು ಹೇಳಿ ಖಾಲಿಯಾಗಿದ್ದ ಕಪ್ಪನ್ನು ಅವಳ ಕೈಗೆ ಇಟ್ಟಳು. ಆಗ ಆ ಕಪ್ಪನ್ನು ಟೇಬಲ್ ಮೇಲೆ ಇಟ್ಟ ರಶ್ಮಿ, ನನ್ನ ಕೆಲಸದ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ, ಮದುವೆಗೂ ಮುಂಚೆ ಅಲ್ಲಿಗೆ ನಾನು ಬಂದಿರೋದು ಅದು ಸರಿ ಇರಲ್ಲ ಇಂಚರ ಎಂದಳು. ಇನ್ನು ಯಾವ ಕಾಲದಲ್ಲಿದ್ದೀಯ ರಶ್ಮಿ, ಮದುವೆಗೂ ಮುಂಚೆ ಬಂದಿದ್ರೆ ಏನಾಗುತ್ತೆ? ಏನೂ ಆಗಲ್ಲ. ಅಥವಾ ಅಪ್ಪ ಏನಾದರೂ ಬೈತಾರೆ ಅಂತ ಯೋಚನೆ ಇದ್ದರೆ ಹೇಳು, ಅಪ್ಪನ ಜೊತೆ ನಾನು ಮಾತಾಡ್ತೀನಿ ಎಂದವಳು ಇವತ್ತು ಅವಳು ಬರದೆ ಒಬ್ಬಳೇ ಹೋಗಲ್ಲ ಎನ್ನುವಂತೆ ಹೇಳಿದಳು. ಅಯ್ಯೋ ಆ ಥರ ಏನೂ ಇಲ್ಲ, ಸುಮ್ಮನೆ ನೀನು ಏನೇನೋ ಅನ್ಕೋಬೇಡ, ಮದುವೆ ಇನ್ನು ಸ್ವಲ್ಪ ದಿನದಲ್ಲೇ ಫಿಕ್ಸ್ ಮಾಡ್ತೀನಿ ಅಂತ ಅಂಕಲ್ ಹೇಳಿದ್ದಾರೆ. ಸೊ ತುಂಬ ದಿನ ಏನು ನಾನು ಒಂಟಿಯಾಗಿ ಇರಲ್ಲ, ಕೆಲವು ದಿನಗಳ ನಂತರ ನಾನು ಅಲ್ಲಿಗೆ ಬರ್ತೀನಿ ಬಿಡು ಎಂದು ಕನ್ವಿನ್ಸ್ ಮಾಡೋಕೆ ನೋಡುತ್ತಾಳೆ ರಶ್ಮಿ. ಆಗ ಏನೂ ಮಾತಾಡದ ಇಂಚರ ತಾನು ಪ್ಯಾಕ್ ಮಾಡಿ ಇಟ್ಟಿದ್ದ ತನ್ನ ಲಗೇಜನ್ನು ಅನ್ಪ್ಯಾಕ್ ಮಾಡೋಕೆ ಶುರು ಮಾಡುತ್ತಾಳೆ. ಅವಳು ಎಲ್ಲವನ್ನೂ ವಾಪಸ್ ಇಡುತ್ತಿರುವುದನ್ನು ನೋಡಿದ ರಶ್ಮಿ, ಇಂಚರ ಏನಾಯಿತು, ಯಾಕೆಲ್ಲ ವಾಪಸ್ ಇಡ್ತಾ ಇದ್ದೀಯಾ ಎಂದಳು ಗೊಂದಲದಲ್ಲಿ.
ಯಾಕಂದರೆ ನಿನ್ನ ಮದುವೆ ಆದಮೇಲೇ ಇಬ್ಬರು ಒಟ್ಟಿಗೆ ಹೋಗೋಣ ಬಿಡು, ಅಲ್ಲಿವರೆಗೂ ನಾನು ಇಲ್ಲೇ ಇರ್ತೀನಿ ಎಂದಳು. ಇಂಚರ ಪ್ಲೀಸ್ ನನ್ನ ಮಾತು ಕೇಳೆ, ಯಾಕಿಷ್ಟು ಹಠ ಮಾಡ್ತಾ ಇದ್ದೀಯಾ ಎಂದಳು. ನೋಡು ರಶ್ಮಿ, ಹೋಗೋದಾದರೆ ಇಬ್ಬರು ಒಟ್ಟಿಗೆ ಹೋಗೋಣ, ಇರೋದಾದರೆ ಇಬ್ಬರು ಒಟ್ಟಿಗೆ ಇರೋಣ, ಬಟ್ ನಿನ್ನ ಬಿಟ್ಟು ನಾನೊಬ್ಬಳೇ ಹೋಗಲ್ಲ ಅಂದರೆ ಹೋಗಲ್ಲ ಅಷ್ಟೆ ಎಂದು ಕಡಾಖಂಡಿತವಾಗಿ ಹೇಳಿಬಿಟ್ಟಳು ಇಂಚರ. ಅವಳನ್ನು ಕನ್ವಿನ್ಸ್ ಮಾಡೋಕ್ಕಾಗದೆ ಸೋತು ಹೋದ ರಶ್ಮಿ ಸುಮ್ಮನೆ ಅವಳ ಪಕ್ಕ ಕುಳಿತುಕೊಂಡಳು. ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಸಿದ್ದು, ಏನು ಇಬ್ಬರು ಇಷ್ಟು ಸೈಲೆಂಟಾಗಿ ಕೂತಿದ್ದೀರಾ, ಏನು ಸಮಾಚಾರ ಎಂದು ಕೇಳುತ್ತಾ ರೂಮಿಗೆ ಬಂದ. ಅವನನ್ನು ನೋಡಿದ ರಶ್ಮಿ ಎದ್ದು ನಿಂತು, ನೋಡಿ ಸಿದ್ಧಾರ್ಥವ್ರೆ, ನಾನು ನಿಮ್ಮ ಮನೆಗೆ ಬರಬೇಕಂತೆ, ನಾನು ಬರದೆ ಇವಳು ಮನೆಗೆ ಹೋಗಲ್ಲ ಅಂತ ಹೇಗೆ ಹಠ ಮಾಡ್ತಾ ಇದ್ದಾಳೆ ಅಂತ. ಮದುವೆಗೂ ಮುಂಚೆ ನಾನು ಆ ಮನೆಗೆ ಬಂದಿರೋದು ಸರಿಯಲ್ಲ ಅಂತ ಎಷ್ಟು ಹೇಳಿದ್ರೂ ನನ್ನ ಮಾತೇ ಕೇಳ್ತಾ ಇಲ್ಲ, ನೀವಾದರೂ ಸ್ವಲ್ಪ ಹೇಳಿ ಇವಳಿಗೆ ಎಂದು ತಂಗಿಯ ಮೇಲೆ ಅಣ್ಣನ ಹತ್ತಿರ ದೂರು ಕೊಟ್ಟಳು. ಆಗ ಇಂಚರಾನೊಮ್ಮೆ ನೋಡಿ ಮತ್ತೆ ರಶ್ಮಿ ಕಡೆ ತಿರುಗಿದ ಸಿದ್ದು, ಅವಳು ಹೇಳ್ತಾ ಇರೋದು ಸರಿ ಇದೆ, ನೀವು ಸಹ ನಮ್ಮ ಜೊತೆ ಬನ್ನಿ, ಎಲ್ಲರೂ ಒಟ್ಟಿಗೆ ಹೋಗೋಣ ಎಂದು ತಂಗಿ ಹೇಳುತ್ತಿರುವುದು ಸರಿ ಎಂಬಂತೆ ಹೇಳಿದ. ನೀವು ಹಾಗೆ ಹೇಳ್ತಿದ್ದೀರಲ್ಲ, ಇವಳಿಗೇನೋ ಗೊತ್ತಾಗಲ್ಲ ಅಂದರೆ ನಿಮಗೂ ಗೊತ್ತಾಗಲ್ವಾ ಎಂದು ತನ್ನ ಎರಡೂ ಹುಬ್ಬು ಕೂಡಿಸಿ ಹೇಳಿದಳು. ನೋಡಿ, ನೀವೊಬ್ಬರೇ ಇಲ್ಲಿರೋದು ಬೇಡ, ನಿಮ್ಮನ್ನ ಜೊತೆ ಕರ್ಕೊಂಡು ಬಾ ಅಂತ ಅಪ್ಪನೇ ಹೇಳಿ ಹೇಳಿದ್ದಾರೆ. ಸೊ ನೀವು ನಮ್ಮ ಜೊತೆ ಬರ್ತಾ ಇದ್ದೀರಾ ಅಷ್ಟೆ, ಹೋಗಿ ಬೇಗ ರೆಡಿಯಾಗಿ ಬನ್ನಿ ಎಂದು ಹೇಳಿದ ಸಿದ್ದು ಮಾತು ಕೇಳಿ, ಏನು ಅಂಕಲ್ ಹಾಗಂದ್ರಾ ಎಂದು ರಾಗ ಎಳೆದು ಕೇಳಿದಳು. ಹೌದು ಎನ್ನುವಂತೆ ತಲೆಯಾಡಿಸಿದ ಸಿದ್ದು. ಸ್ವತಃ ಶಂಕರ್ ಅವರೇ ಬರಲು ಹೇಳಿದ್ದಾರೆ ಎಂದು ಗೊತ್ತಾದ ಮೇಲೆ ಹೋಗದೆ ಬೇರೆ ದಾರಿ ಇರಲಿಲ್ಲ. ಹಾಗಾಗಿ ರಶ್ಮಿ ಮತ್ತೇನು ಮಾತಾಡದೆ ಅವರ ಜೊತೆ ಹೊರಟಳು. ಇಂಚರ, ಸಿದ್ದು ಹಾಗೂ ರಶ್ಮಿ ಮೂರು ಜನ ಹಾಸ್ಪಿಟಲ್ಗೆ ಬಂದ ಮೇಲೆ ಅನಸೂಯಮ್ಮನವರ ಡಿಸ್ಚಾರ್ಜ್ ಪ್ರೊಸೀಜರ್ ಮುಗಿಸಿ ಅವರನ್ನು ಕರೆದುಕೊಂಡು ಇಂಚರ ಮನೆಗೆ ಹೊರಟು ಬಂದರು. ಕಾರ್ನಿಂದ ನಿಧಾನವಾಗಿ ಅನಸೂಯಮ್ಮನವರನ್ನು ಕೆಳಗೆ ಇಳಿಸಿ ಅವರ ಕೈ ಹಿಡಿದುಕೊಂಡು ಮನೆಯ ಬಾಗಿಲಿಗೆ ಕರೆದುಕೊಂಡು ಬಂದಳು ಇಂಚರ. ಆಗ ಒಳಗಿನಿಂದ ಆರತಿ ತಟ್ಟೆ ಹಿಡಿದು ಬಂದ ಪದ್ಮ ಅವರು ಆರು ತಿಂಗಳ ನಂತರ ಮನೆಗೆ ಬರ್ತಾ ಇದ್ದ ಮಗಳಿಗೂ ಸಾವನ್ನು ಗೆದ್ದು ಬಂದ ತನ್ನ ಅತ್ತೆ ಇಬ್ಬರಿಗೂ ಆರತಿ ಮಾಡಿದರು. ಅವರು ಆರತಿ ಮಾಡುವ ಸಂದರ್ಭದಲ್ಲಿ ರಶ್ಮಿಯನ್ನು ಪಕ್ಕಕ್ಕೆಳೆದು ನಿಲ್ಲಿಸಿಕೊಂಡಳು ಇಂಚರ. ನಂತರ ಎಲ್ಲರೂ ಮನೆಯೊಳಗೆ ಬಂದರು. ಆಗ ರೂಮಿನಿಂದ ಹೊರಗೆ ಬಂದ ಪೂರ್ವಿ, ಹಾಯಕ್ಕ ಹೇಗಿದ್ದೀಯಾ ಎಂದು ನಗುತ್ತಾ ಇಂಚರಾಳನ್ನು ತಬ್ಬಿಕೊಳ್ಳಲು ಬಂದಳು.
ಓ, ಇಷ್ಟು ದಿನ ಆದಮೇಲೆ ಈ ಅಕ್ಕ ನೆನಪಾದ್ಲಾ? ಒಂದಿನನಾದರೂ ನನ್ನ ನೋಡೋಕೆ ಬಂದ್ಯಾ? ಅದು ಹಾಳಾಗೋಗ್ಲಿ, ಅಟ್ಲೀಸ್ಟ್ ಒಂದು ಫೋನಾದರೂ ಮಾಡಿದ್ಯಾ ಎಂದು ಸೊಂಟದ ಮೇಲೆ ಕೈ ಇಟ್ಟುಕೊಂಡು ತಂಗಿಗೆ ಕ್ಲಾಸ್ ತೆಗೆದುಕೊಂಡಳು ಇಂಚರ. ಸಾರಿ ಅಕ್ಕ, ಅಪ್ಪ ಸ್ಟ್ರಿಕ್ಟಾಗಿ ಹೇಳಿದ್ರು ಅಲ್ವಾ ನೀನು ಯಾರೂ ಕಾಂಟ್ಯಾಕ್ಟ್ ಮಾಡಬಾರ್ದು ಅಂತ, ಅದಕ್ಕೆ ಕಾಲ್ ಮಾಡಲಿಲ್ಲ, ಸಾರಿ. ಆದರೆ ಸಿದ್ದು ಅಣ್ಣನ ಹತ್ರ ನಿನ್ನ ಬಗ್ಗೆ ವಿಚಾರಿಸ್ತಿದ್ದೆ, ಬೇಕಿದ್ರೆ ಕೇಳು ಎಂದು ಸಿದ್ದು ಕಡೆ ನೋಡಿದಳು. ಆಗ ಸಿದ್ದು ಹೌದು ಅನ್ನೋ ಹಾಗೆ ತಲೆಯಾಡಿಸಿದ. ಆಹಾಹಾ, ಕಳ್ಳಂಗೊಂದು ಪಿಳ್ಳೆನೆವ ಅನ್ನೋ ಹಾಗೆ ನೀವಿಬ್ಬರು ಒಬ್ರಿಗೊಬ್ರು ಬಿಟ್ಕೊಡಲ್ಲ ಅಂತ ನನಗೆ ಗೊತ್ತಿಲ್ವಾ? ನಿಮ್ಮಿಬ್ಬರು ಮಾತು ನಂಬಲ್ಲ ನಾನು ಎಂದು ಜೋರು ಮಾಡಿದಳು ಇಂಚರ. ಬಂದ ತಕ್ಷಣ ಶುರು ಮಾಡ್ಕೊಂಡ್ಯೇನೆ ನೀನು? ನೀನಿಲ್ಲದ ಆರು ತಿಂಗಳು ಮನೆ ಎಷ್ಟು ಪ್ರಶಾಂತವಾಗಿತ್ತು ಗೊತ್ತಾ? ಇಷ್ಟು ಜನ ಮನೇಲಿದ್ದರೂ ಮನೇಲಿದ್ದಾರೋ ಇಲ್ವೋ ಅನ್ನೋ ಹಾಗೆ ಇತ್ತು ಮನೆ. ನೀನು ಬಂದಿದ್ದೋ ಬಂದಿದ್ದು ಮನೆ ಹೋಗಿ ಫಿಶ್ ಮಾರ್ಕೆಟ್ ಆಗಿದೆ ಎಂದು ರೇಗಿದರು ಪದ್ಮ. ಅವರ ಮಾತಿಗೆ ಎಲ್ಲರೂ ನಕ್ಕಿದ್ದರು. ಅದನ್ನು ನೋಡಿದ ಇಂಚರ, ಅಲ್ಲ, ಇಷ್ಟು ದಿನ ಆದಮೇಲೆ ಮಗಳು ಮನೆಗೆ ಬಂದಿದ್ದಾಳೆ, ಪ್ರೀತಿಯಿಂದ ನಾಲ್ಕು ಮಾತಾಡೋಣ, ಅವಳಿಗೆ ಇಷ್ಟವಾಗಿರೋದನ್ನ ಮಾಡಿಕೊಡೋಣ ಅನ್ನೋದು ಬಿಟ್ಟು ಯಾಕಾದರೂ ಮನೆಗೆ ಬಂದೆ ಅನ್ನೋ ಹಾಗೆ ಬೈತಾ ಇದೆಯಲ್ಲ, ಹೋಗು, ನಾನು ವಾಪಸ್ ಹೋಗ್ತೀನಿ ಎಂದು ಮುಖ ಊದಿಸಿ ಹೊರಗೆ ಹೋಗಲು ತಿರುಗಿ ನಾಲ್ಕು ಹೆಜ್ಜೆ ಮುಂದೆ ಹೋದಳು. ಯಾರೊಬ್ಬರೂ ತಡೆಯದೇ ಇರೋದನ್ನು ನೋಡಿದ ಇಂಚರ, ಛೀ, ಯೂಸ್ಲೆಸ್ ಫೆಲೋಸ್, ಯಾರೊಬ್ಬರಿಗೂ ಫೀಲಿಂಗ್ಸ್ ಅನ್ನೋದೇ ಇಲ್ಲ ಎಂದು ಗೊಣಗಿಕೊಂಡು ವಾಪಸ್ ಬಂದು, ಏನೋ ನನ್ನ ಅನು ಇಲ್ಲೇ ಇದ್ದಾಳೆ ಅನ್ನೋದಕ್ಕೋಸ್ಕರ ವಾಪಸ್ ಬಂದೆ ಅಷ್ಟೆ, ಇಲ್ಲ ಅಂದಿದ್ರೆ ಇಷ್ಟೆಲ್ಲ ಮಾತು ಕೇಳಿ ಒಂದು ಕ್ಷಣನೂ ಇರ್ತಿರ್ಲಿಲ್ಲ ಇಲ್ಲಿ ಎಂದು ಹೇಳಿ, ಬಾ ಅನು, ನಿನ್ನ ರೂಮಿಗೆ ಬಿಡ್ತೀನಿ, ರೆಸ್ಟ್ ಮಾಡುವಂತೆ ಎಂದು ಅವರನ್ನು ಕರೆದುಕೊಂಡು ಹೋದಳು. ಅವಳ ತರಲೆ ಮಾತುಗಳಿಗೆ ಎಲ್ಲರ ಮುಖದಲ್ಲೂ ನಗು ಮೂಡಿತು. ಇಂಚರ ಬಂದಿದ್ದು ಮನೆಗೆ ಒಂದು ಹೊಸ ಚೈತನ್ಯ ತಂದಿತ್ತು. ಅಂದು ಆಫೀಸ್ಗೆ ಎಂದು ಹೋಗಿದ್ದ ಶಂಕರ್ ಅವರು ಮಧ್ಯಾಹ್ನ ಊಟಕ್ಕೆ ಎಂದು ಮನೆಗೆ ಬಂದಾಗ ಮನೆ ಪೂರ್ತಿ ನಗು, ಮಾತುಕತೆ, ತಮಾಷೆಯಿಂದ ತುಂಬಿ ಹೋಗಿತ್ತು. ಒಳಗೆ ಬಂದ ಶಂಕರ್ ಅವರಿಗೆ ಹಾಲ್ನಲ್ಲಿ ಕುಳಿತು ಎಲ್ಲರೂ ಹರಟುತ್ತಿದ್ದುದು ಕಾಣಿಸಿತು. ಅವರು ಬಂದ ಮೇಲೆ ಎಲ್ಲರೂ ತಮ್ಮ ತಮ್ಮ ಮಾತುಕತೆಗಳಿಗೆ ಬ್ರೇಕ್ ಹಾಕಿ ಡೈನಿಂಗ್ ಟೇಬಲ್ ಬಳಿ ಬಂದು ಕುಳಿತುಕೊಂಡರು. ಶಂಕರ್ ಅವರು ರೂಮಿಗೆ ಹೋಗಿ ಫ್ರೆಶ್ ಆಗಿ ಬಂದು ಅವರು ಸಹ ಊಟಕ್ಕೆಂದು ಡೈನಿಂಗ್ ಟೇಬಲ್ ಮೇಲೆ ಕುಳಿತರು. ನಂತರ ತನ್ನ ಅಮ್ಮನ ಆರೋಗ್ಯ ವಿಚಾರಿಸಿ, ಇಂಚರ ಬಾ ಇಲ್ಲಿ ಎಂದು ತಮ್ಮ ಪಕ್ಕದ ಚೇರನ್ನು ತೋರಿಸಿದ್ದನ್ನು ನೋಡಿ ಅಲ್ಲಿಗೆ ಬಂದು ಕುಳಿತಳು. ನಂತರ ತಮ್ಮ ತಟ್ಟೆಯಲ್ಲಿ ಇದ್ದ ಅನ್ನವನ್ನು ಕಲಸಿ ಅವಳ ಮುಂದೆ ತುತ್ತು ಹಿಡಿದರು. ತಗೋ ಇಂಚರ, ನನ್ನ ಕೈತುತ್ತು ತಿನ್ನಬೇಕು ಅಂತ ತುಂಬ ಆಸೆ ಪಡ್ತಿದ್ದೆ ಅಲ್ವಾ, ತಗೋ ತಿನ್ನು ಎಂದು ಅವಳಿಗೆ ತಿನ್ನಿಸಿದರು. ಇಂಚರಾಗಂತೂ ಬಹಳವೇ ಖುಷಿಯಾಗಿ ಬಿಟ್ಟಿತ್ತು. ಅವರು ತಿನ್ನಿಸಿದ್ದನ್ನು ಸುಮ್ಮನೆ ತಿಂದಳು. ಅಂದು ಪೂರ್ತಿ ಊಟ ಶಂಕರ್ ಅವರೇ ಮಾಡಿಸಿದ್ದರಿಂದ ಎಂದಿಗಿಂತ ಸ್ವಲ್ಪ ಜಾಸ್ತಿನೇ ಊಟ ಮಾಡಿದಳು. ಅಪ್ಪ ಮಗಳನ್ನು ನೋಡಿ ಎಲ್ಲರಿಗೂ ಖುಷಿಯಾಗಿತ್ತು. ಕೊನೆಗೂ ಅವಳು ಬಯಸಿದ ಜೀವನ ಅವಳಿಗೆ ಸಿಕ್ಕಿದ್ದನ್ನು ನೋಡಿ ಖುಷಿಗೆ ರಶ್ಮಿಯ ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು. ನಂತರ, ಅಪ್ಪ, ಇಂಡಿಯನ್ ಟೀಮ್ಗೆ ನಮ್ಮ ಟೀಮ್ನಿಂದ ನಾನು ಮತ್ತು ಶಿಲ್ಪ ಇಬ್ಬರು ಸೆಲೆಕ್ಟ್ ಆಗಿದ್ದೀವಿ. ಇನ್ನೆರಡು ತಿಂಗಳಿಗೆ ಇಂಟರ್ನ್ಯಾಷನಲ್ ಕಾಂಪಿಟೇಷನ್ ಇದೆ. ಸೊ ನಾಳೆಯಿಂದನೇ ಪ್ರಾಕ್ಟೀಸ್ಗೆ ಡೆಲ್ಲಿಗೆ ಹೋಗಬೇಕು ಎಂದಳು ಇಂಚರ. ಅದಕ್ಕೆ ಶಂಕರ್ ಅವರು,
ಇದೇನು ಇಂಚರ ಈಗ ಹೇಳ್ತಾ ಇದ್ದೀಯಾ? ಇನ್ನು ಹದಿನೈದು ದಿನದಲ್ಲಿ ಸಿದ್ದು ಹಾಗೂ ರಶ್ಮಿ ಎಂಗೇಜ್ಮೆಂಟ್ ಇದೆ. ಇದಕ್ಕೆಲ್ಲ ಮುಂದೆ ನಿಂತು ನೀನೇ ಓಡಾಡ್ಕೊಂಡು ಮಾಡಬೇಕು. ಅದನ್ನ ಬಿಟ್ಟು ನಾಳೆನೇ ಹೋಗ್ತೀನಿ ಅಂದರೆ ಹೇಗೆ? ಎಂಗೇಜ್ಮೆಂಟ್ ಮುಗಿಸ್ಕೊಂಡು ಹೋಗಬಾರ್ದಿತ್ತಾ ಎಂದರು. ಇಲ್ಲಪ್ಪ, ಕಾಂಪಿಟೇಷನ್ಗೆ ಉಳಿದಿರೋದು ಇನ್ನು ಎರಡೇ ತಿಂಗಳು. ನಮ್ಮ ಟೀಮ್ ಗೆದ್ದಿದ್ರೂ ಸಹ ನಮ್ಮ ಟೀಮ್ನ ಎಲ್ಲ ಪ್ಲೇಯರ್ಸ್ಗಳು ಕಾಂಪಿಟೇಷನ್ನಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ವಿನ್ನರ್ಸ್ ಟೀಮ್ನಿಂದ ಚೆನ್ನಾಗಿ ಆಡೋ ಎರಡು ಪ್ಲೇಯರ್ಸ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ಇನ್ನುಳಿದ ಹತ್ತು ಪ್ಲೇಯರ್ಸ್ಗಳನ್ನು ಸೋತಿರೋ ಟೀಮ್ಗಳಲ್ಲಿ ದಿ ಬೆಸ್ಟಾಗಿ ಆಡೋರನ್ನ ಒಬ್ಬೊಬ್ಬರನ್ನ ಸೆಲೆಕ್ಟ್ ಮಾಡಿ ಇಂಡಿಯನ್ ಟೀಮ್ ಆಗಿ ಮಾಡ್ತಾರೆ. ಸೊ ಎಲ್ಲರೂ ಹೊಸ ಪ್ಲೇಯರ್ಸ್ ಆಗಿರೋದ್ರಿಂದ ಉಳಿದ ಪ್ಲೇಯರ್ಸ್ ಜೊತೆ ಅಡ್ಜಸ್ಟ್ ಆಗೋಕ್ಕೆ ಹೆಚ್ಚೆಚ್ಚು ಪ್ರಾಕ್ಟೀಸ್ ಮಾಡೋ ಅವಶ್ಯಕತೆ ಇದೆ. ಸೊ ನಾವು ಎಷ್ಟು ಬೇಗ ಹೋಗ್ತೀವೋ ಅಷ್ಟು ಜಾಸ್ತಿ ಟೈಮ್ ನಮಗೆ ಪ್ರಾಕ್ಟೀಸ್ ಮಾಡೋಕ್ಕೆ ಸಿಗುತ್ತೆ. ಹಾಗಾಗಿ ನಾನು ಹೋಗಲೇಬೇಕು. ರಶ್ಮಿ ಮತ್ತು ಸಿದ್ದು ಎಂಗೇಜ್ಮೆಂಟ್ ದಿನ ಬೇಕಿದ್ದರೆ ಬಂದು ಹೋಗ್ತೀನಷ್ಟೆ, ಬಟ್ ಅಲ್ಲಿವರೆಗೂ ಇಲ್ಲೇ ಉಳ್ಕೊಳ್ಳೋಕ್ಕಂತೂ ಆಗಲ್ಲ ಎಂದು ಸಿಚುವೇಶನನ್ನು ಎಕ್ಸ್ಪ್ಲೈನ್ ಮಾಡಿದಳು. ಬೇರೆ ದಾರಿ ಕಾಣದೆ ಶಂಕರ್ ಅವರು ಸಹ ಒಪ್ಪಿಕೊಂಡರು. ಆಗ ಪದ್ಮಾ ಅವರು, ರೀ ಮದುವೆ ಡೇಟ್ ಫಿಕ್ಸ್ ಮಾಡಿಸ್ಕೊಂಡು ಬಂದ್ರಾ ಎಂದು ಕೇಳಿದರು. ಹ್ಞೂ ಹೌದು, ಇನ್ನೆರಡು ತಿಂಗಳು ನಂತರ. ಅಷ್ಟರಲ್ಲಿ ಇಂಚರ ಟೂರ್ನಮೆಂಟ್ ಸಹ ಮುಗಿದು ಹೋಗಿರುತ್ತೆ, ಸೊ ತೊಂದರೆ ಇಲ್ಲ ಎಂದು ಮಡದಿಗೆ ಉತ್ತರಿಸಿದರು. ಶಂಕರ್ ಮಾತು ಕೇಳಿಸಿಕೊಂಡ ಸಿದ್ದು, ಏನು ಇನ್ನೂ ಎರಡು ತಿಂಗಳು ಕಾಯಬೇಕಾ? ಈ ಎಂಗೇಜ್ಮೆಂಟ್ ಬದಲು ಡೈರೆಕ್ಟ್ ಮದುವೆನೇ ಮಾಡಿಸಿದ್ರೆ ಒಳ್ಳೇದಿತ್ತೇನೋ ಎಂದು ಗೊಣಗಿಕೊಂಡ. ಇಂಚರ ಅವನ ಪಕ್ಕದಲ್ಲೇ ಕುಳಿತಿದ್ದರಿಂದ ಅವನು ಹಾಗೆ ಗೊಣಗಿಕೊಂಡಿದ್ದು ಇಂಚರಾಗೂ ಕೇಳಿಸಿ ನಕ್ಕಳು. ಆಗ ರಶ್ಮಿ, ಅಂಕಲ್ ಇಂಚರ ಮದುವೆ ಯಾವಾಗ ಮಾಡೋದು ಎಂದು ಇಂಚರ ಮದುವೆ ವಿಷಯ ಬಗ್ಗೆ ಕೇಳಿದಳು.
ಅದಕ್ಕೆ ಶಂಕರ್ ಅವರು, ಇಲ್ಲಮ್ಮ, ಈ ಬಾರಿ ಮದುವೆ ಬಗ್ಗೆ ಅವಳಿಗೆ ಫೋರ್ಸ್ ಮಾಡಲ್ಲ, ಅವಳು ಯಾವಾಗ ಮದುವೆ ಆಗಬೇಕು ಅಂತಾಳೋ ಆಗಲೇ ಮಾಡೋದು ಎಂದರು. ಹಿಂದಿನ ಬಾರಿಯ ಹಾಗೆ ಈ ಬಾರಿನೂ ಅವಳಿಗೆ ಮದುವೆಯ ಬಗ್ಗೆ ಒತ್ತಡ ಏರೋಕೆ ಇಷ್ಟ ಇಲ್ಲದೆ ಹಾಗೆ ಹೇಳಿದರು ಶಂಕರ್. ಆಗ ರಶ್ಮಿ, ಇಂಚರ, ನೀನು ಯಾವಾಗ ಮದುವೆ ಆಗೋದು ಎಂದು ಅವಳನ್ನೇ ಪ್ರಶ್ನಿಸಿದಳು. ರಶ್ಮಿ ಮಾತು ಕೇಳಿ ಇಂಚರಾಗೆ ಗೊಂದಲವಾಯಿತು. ಎಲ್ಲ ಗೊತ್ತಿದ್ರೂ ಯಾಕೆ ಈ ಥರ ಪ್ರಶ್ನೆ ಕೇಳ್ತಾ ಇದ್ದಾಳೆ ಇವಳು ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡು, ಇನ್ನೂ ಎರಡು ವರ್ಷ ಮದುವೆ ಆಗೋ ಪ್ಲ್ಯಾನ್ ಇಲ್ಲ ರಶ್ಮಿ ಎಂದಳು. ವಿವಾನ್ ನೆನಪಿನಿಂದ ಹೊರಗೆ ಬರೋಕೆ ಇನ್ನೂ ಅವಳಿಗೆ ಟೈಮ್ ಬೇಕಾಗಿತ್ತು. ಹಾಗಾಗಿ ಸದ್ಯಕ್ಕೆ ಎರಡು ವರ್ಷ ಎಂದು ಹೇಳಿದಳು. ಆಗ ರಶ್ಮಿ ಶಂಕರ್ ಅವರ ಕಡೆ ತಿರುಗಿ, ಸರಿ ಹಾಗಿದ್ರೆ ಅಂಕಲ್, ನಮ್ಮ ಮದುವೆನೂ ಎರಡು ವರ್ಷ ಬಿಟ್ಟೇ ಮಾಡಿ ಎಂದು ಬಾಂಬ್ ಹಾಕಿದಳು. ಅದನ್ನು ಕೇಳಿ ತಿನ್ನುತ್ತಿದ್ದ ಅನ್ನ ನೆತ್ತಿಗೇರಿತು ಸಿದ್ದುಗೆ. ಸಡನ್ನಾಗಿ ಕೆಮ್ಮೋಕೆ ಶುರು ಮಾಡಿದ. ಇಂಚರಾನೇ ಅವಳಿಗೆ ನೀರು ಕೊಟ್ಟು ಸಮಾಧಾನಿಸಿದಳು. ಎರಡು ತಿಂಗಳು ಕಾಯೋಕೆ ಆಗಲ್ಲ ಅಂದುಕೊಂಡಿದ್ದ ಸಿದ್ದುಗೆ ಎರಡು ವರ್ಷ ಅಂದಿದ್ದನ್ನು ನೋಡಿ ಶಾಕ್ ಆಗಿತ್ತು. ಅವಳ ಮಾತಿಗೆ ಮನೆಯವರೆಲ್ಲ ಗೊಂದಲದಿಂದ ಅವಳ ಕಡೆ ನೋಡಿದರು. ಯಾಕಮ್ಮ ರಶ್ಮಿ, ಏನಾಯಿತು? ಇದ್ದಕ್ಕಿದ್ದ ಹಾಗೆ ಯಾಕೆ ಇಂಥ ತೀರ್ಮಾನ ಎಂದು ಅರ್ಥ ಆಗದೆ ಗೊಂದಲದಲ್ಲಿಯೇ ಕೇಳಿದರು ಶಂಕರ್. ಅದು ಏನೂ ಇಲ್ಲ ಅಂಕಲ್, ನಾನು ಮತ್ತೆ ಇಂಚರ ಇಬ್ಬರು ಒಂದೇ ದಿನ ಒಂದೇ ಮಂಟಪದಲ್ಲಿ ಮದುವೆ ಆಗಬೇಕು ಅಂತ ಆಸೆ ಇದೆ ನನಗೆ. ಅದಕ್ಕೆ ಅವಳು ಯಾವಾಗ ಮದುವೆ ಆಗ್ತಾಳೋ ಅಲ್ಲಿವರೆಗೂ ಕಾದು ನಾನು ಆವತ್ತೇ ಆಗ್ತೀನಿ ಎಂದಳು. ಇಂಚರ ಎಲ್ಲಿ ವಿವಾನ್ ನೆನಪಲ್ಲೇ ಮದುವೆ ಆಗದೆ ಹಾಗೆ ಉಳಿದು ಬಿಡುತ್ತಾಳೋ ಎಂದು ಹೀಗೆ ಹೇಳಿದ್ದಳು ರಶ್ಮಿ. ಅವಳ ಉದ್ದೇಶ ಇಂಚರಾಗೂ ಅರ್ಥ ಆಯಿತು. ಬಟ್ ಅವಳಿಗೆ ಈಗಲೇ ಮದುವೆ ಆಗೋಕೆ ಇಷ್ಟ ಇರಲಿಲ್ಲ. ಹಾಗೆ ಸಿದ್ದೂನ ಅಲ್ಲಿವರೆಗೂ ಕಾಯಿಸೋಕೂ ಇಷ್ಟ ಇರಲಿಲ್ಲ. ಹಾಗಾಗಿ ರಶ್ಮಿ, ಇಷ್ಟು ದಿನ ಇಲ್ಲದೆ ಇರೋ ಆಸೆ ಈಗ ಸಡನ್ನಾಗಿ ಯಾಕೆ ಬಂತು ಅಂತ ನನಗೆ ಗೊತ್ತು ನೋಡು. ಸುಮ್ಮನೆ ನಾನು ಹೇಳೋದನ್ನು ಅರ್ಥ ಮಾಡ್ಕೊ. ಹೇಳ್ದೆ ಅಲ್ವಾ ನಾನು ಮದುವೆ ಆಗ್ತೀನಿ ಅಂತ? ಈಗ ಫಿಕ್ಸ್ ಆಗಿರೋ ಡೇಟ್ನಲ್ಲೇ ಸುಮ್ಮನೆ ಮದುವೆ ಆಗು. ನನಗೋಸ್ಕರ ನೀವಿಬ್ಬರು ಕಾಯೋದು ನನಗೆ ಇಷ್ಟ ಇಲ್ಲ ಎಂದಳು. ಇಲ್ಲ ಇಂಚರ, ಈ ಬಾರಿ ನಿನ್ನ ಮಾತು ಕೇಳಲ್ಲ ನಾನು. ಮದುವೆ ಅಂತ ಆದರೆ ಅದು ಇಬ್ಬರು ಒಟ್ಟಿಗೆ ಆಗೋದು, ಇಲ್ಲ ಅಂದರೆ ನಿನ್ನ ಮದುವೆವರೆಗೂ ಕಾಯೋಕೆ ನನಗೇನೂ ಪ್ರಾಬ್ಲಮ್ ಇಲ್ಲ ಎಂದು ಸಿದ್ದು ಕಡೆ ತಿರುಗಿ, ಅಲ್ವಾ ಸಿದ್ದು ಅವರೇ ಎಂದಳು. ಪಾಪ ಸಿದ್ದು ತಾನೇ ಏನು ಹೇಳೋಕೆ ಸಾಧ್ಯ? ಸುಮ್ಮನೆ ಹ್ಞೂ ಅನ್ನೋ ಹಾಗೆ ತಲೆಯಾಡಿಸಿ ಇಂಚರ ಕಡೆ ನೋಡಿದ.
ರಶ್ಮಿ ಅಷ್ಟು ಹಠ ಮಾಡ್ತಾ ಇರೋದನ್ನು ನೋಡಿ ಕೋಪ ಬಂದಿತ್ತು ಇಂಚರಾಗೆ. ರಶ್ಮಿ, ನಿನ್ನ ಜೊತೆ ಪರ್ಸ್ನಲ್ ಆಗಿ ಮಾತಾಡಬೇಕು, ಬೇಗ ಊಟ ಮಾಡಿ ಸ್ವಲ್ಪ ಹೊರಗೋಗೋಣ ಎಂದು ಗುರಾಯಿಸಿ ಹೇಳಿದಳು. ಅವಳ ನೋಟವನ್ನು ಅರ್ಥ ಮಾಡಿಕೊಂಡ ರಶ್ಮಿ, ಇಲ್ಲ ಇಲ್ಲ, ನಾನು ಎಲ್ಗೂ ಬರಲ್ಲ, ಏನೇ ಇದ್ರೂ ಇಲ್ಲೇ ಎಲ್ಲರ ಮುಂದೆ ಹೇಳು ಯಾವಾಗ ಮದುವೆ ಆಗ್ತೀಯಾ ಅನ್ನೋದನ್ನು ಎಂದು ಹೇಳಿ ಮದುವೆಯಿಂದ ಅವಳು ತಪ್ಪಿಸಿಕೊಳ್ಳದ ರೀತಿ ಎಲ್ಲರ ಮುಂದೆ ಕೇಳಿ ಸಿಕ್ಕಿ ಹಾಕಿಸಿದ್ದಳು ರಶ್ಮಿ. ರಶ್ಮಿಯಿಂದ ಇಂಚರಾಗೆ ತಲೆನೋವು ಶುರುವಾಯಿತು. ಆ ಕಡೆ ಒಪ್ಪಿಕೊಳ್ಳೋಕೂ ಆಗ್ತಿಲ್ಲ, ಈ ಕಡೆ ಸುಮ್ಮನೆ ಇರೋಕೂ ಆಗ್ತಿಲ್ಲ ಅನ್ನಿಸೋಕೆ ಶುರುವಾಯಿತು. ನಂತರ, ಇಂಚರ, ನೀನು ಮತ್ತೆ ಅವನ ಬಗ್ಗೆ ನೆನೆಯಲ್ಲ, ಮತ್ತೆ ಇನ್ಯಾವತ್ತೂ ಅವನ ಮುಖ ಸಹ ನೋಡಲ್ಲ ಅಂತ ಅಂದ್ಕೊಂಡು ಬಂದಿರಬೇಕಾದ್ರೆ ಅವನನ್ನು ಮರೆತು ಮೂವ್ ಆನ್ ಆಗೋಕೆ ಯಾಕಿಷ್ಟು ಯೋಚನೆ ಮಾಡ್ತಾ ಇದ್ದೀಯಾ? ಇನ್ನೂ ನಿನ್ನ ಮನಸ್ಸಲ್ಲಿ ವಿವಾನ್ನೇ ಇದ್ದಾನಾ? ಇಲ್ಲ ಇಲ್ಲ, ಅವನನ್ನು ನನ್ನ ಮನಸ್ಸಿನಿಂದ ಕಿತ್ತು ಬಿಸಾಕಿ ತುಂಬ ದಿನ ಆಯಿತು, ಮತ್ತೆ ಅವನಿಗೆ ನನ್ನ ಮನಸ್ಸಲ್ಲಿ ಜಾಗ ಇಲ್ಲ, ಸೊ ನಾನು ಮದುವೆ ಆಗ್ತೀನಿ ಎಂದು ತನ್ನಲ್ಲೇ ಐದು ನಿಮಿಷ ಯೋಚಿಸಿ, ಅಪ್ಪ ಇನ್ನೆರಡು ತಿಂಗಳು ಬಿಟ್ಟು, ಅಂದರೆ ಈಗಾಗಲೇ ಫಿಕ್ಸ್ ಮಾಡಿರೋ ಸಿದ್ದು ಮದುವೆ ದಿನಾನೇ ನಾನು ಮದುವೆ ಆಗ್ತೀನಿ, ಅಷ್ಟರಲ್ಲಿ ಟೂರ್ನಮೆಂಟ್ ಸಹ ಮುಗ್ದಿರುತ್ತೆ ಎಂದು ಮದುವೆಗೆ ಒಪ್ಪಿಗೆ ಕೊಟ್ಟಳು. ಅವಳ ಮಾತು ಕೇಳಿ ಖುಷಿಯಾಗಿ ಬಿಟ್ಟಿತು ರಶ್ಮಿಗೆ. ಆದರೆ ಮಿಕ್ಕವರಿಗೆಲ್ಲ ಗೊಂದಲವಾಯಿತು. ಇನ್ನು ಹುಡುಗನನ್ನೇ ನೋಡಿಲ್ಲ, ಅಂಥದ್ರಲ್ಲಿ ಹೇಗೆ ಇನ್ನು ಎರಡೇ ತಿಂಗಳಲ್ಲಿ ಮದುವೆ ಮಾಡೋಕೆ ಸಾಧ್ಯ ಎಂದು. ಆಗ ಸಿದ್ದು, ಇಂಚರ, ರಶ್ಮಿಯವರು ಹೇಳಿದ್ರು ಅಂತ ಆತುರ ನಿರ್ಧಾರ ಮಾಡಬೇಡ, ಇದು ನಿನ್ನ ಜೀವನದ ಪ್ರಶ್ನೆ. ಮೊದಲು ನಿನಗೆ ಸರಿ ಹೊಂದುವ ಹುಡುಗನನ್ನು ಹುಡುಕೋಣ, ಅವನು ಸಿಕ್ಕ ನಂತರ ಬೇಕಿದ್ರೆ ಮದುವೆ ಡೇಟ್ ಫಿಕ್ಸ್ ಮಾಡೋಣ. ನಿನಗೆ ಸರಿ ಹೊಂದೋ ಹುಡುಗ ಸಿಗೋವರೆಗೂ ನಾವಿಬ್ಬರೂ ಕಾಯೋಕೆ ರೆಡಿ ಇದ್ದೀವಿ ಎಂದ. ಅವನಿಗೆ ತಂಗಿ ಜೀವನದಲ್ಲಿ ರಿಸ್ಕ್ ತಗೊಳ್ಳೋಕೆ ಇಷ್ಟವಿರಲಿಲ್ಲ. ಆಗ ಇಂಚರ, ಆ ಥರ ಏನೂ ಇಲ್ಲ ಸಿದ್, ನನಗೆ ಹುಡುಗ ಹಾಗೆ ಇರಬೇಕು ಹೀಗೆ ಇರಬೇಕು ಅನ್ನೋ ಯಾವ ಆಸೆನೂ ಇಲ್ಲ. ಸೊ ನನಗೆ ಅಪ್ಪ ನೋಡಿದ ಯಾವ ಹುಡುಗ ಆದರೂ ಓಕೆ, ಅವನ ಜೊತೆ ನಾನು ಹೊಂದ್ಕೊಂಡು ಹೋಗ್ತೀನಿ ಎಂದು ಮತ್ತೆ ಏನೋ ನೆನಪಾಗಿ, ಅಪ್ಪ ನೀವು ನನಗಾಗಿ ಎಂದು ನೋಡಿದ ನಿಮ್ಮ ಫ್ರೆಂಡ್ ಮಗನನ್ನೇ ಮದುವೆ ಆಗೋಕೆ ರೆಡಿ ಇದ್ದೀನಿ, ಮದುವೆ ಮಾತುಕತೆ ಮುಂದುವರೆಸಿ ಎಂದಳು. ಇಲ್ಲ ಇಂಚರ, ನನ್ನ ಸೆಲೆಕ್ಷನ್ ರಾಂಗ್ ಆಗಿತ್ತು, ನೀನು ಹೇಳಿದ ಹಾಗೆ ಅವನು ಸರಿ ಇರಲಿಲ್ಲ. ಬಟ್ I promise, ಈ ಬಾರಿ ನಿನಗೆ ತಕ್ಕನಾದ ಹುಡುಗನನ್ನೇ ಹುಡುಕಿ ನಿನ್ನ ಒಪ್ಪಿಗೆಯ ನಂತರವೇ ಮುಂದುವರಿಯುತ್ತೀನಿ ಎಂದರು. ಹಿಂದೆ ಮಾಡಿದ ತಪ್ಪನ್ನೇ ಮತ್ತೆ ಮಾಡೋಕೆ ಇಷ್ಟ ಇರಲಿಲ್ಲ ಶಂಕರವರಿಗೆ. ಹಾಗಾಗಿ ಅವಳು ಒಪ್ಪಿದ ನಂತರವೇ ಮದುವೆ ಬಗ್ಗೆ ಮುಂದುವರಿಯುವುದಾಗಿ ಹೇಳಿದರು.
ಇಂಚರ ಕೊನೆಗೂ ಮದುವೆಗೆ ಒಪ್ಪಿದ್ದನ್ನು ನೋಡಿ ರಶ್ಮಿಗೆ ಖುಷಿಯಾಯಿತು. ಇಂಚರ ವಿವಾನ್ ನೆನಪಲ್ಲೇ ಕೊರಗೋದು ರಶ್ಮಿಗೆ ಇಷ್ಟ ಇರಲಿಲ್ಲ. ತನ್ನ ಬೆಸ್ಟ್ ಫ್ರೆಂಡ್ ಕೊರಗೋದನ್ನು ನೋಡಿಕೊಂಡು ಇವಳ್ಹೇಗೆ ಖುಷಿಯಿಂದ ಮದುವೆಯಾಗಲು ಸಾಧ್ಯ? ಮುಂದುವರಿಯುವುದು.